ನಮಸ್ಕಾರ, ನಾನು Dr Samarth P Rao, Amrutha Ayurvedic centre ಬಸವನಗುಡಿಯಲ್ಲಿ practice ಮಾಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ಅರೋಚಕ ಅಂದರೆ ಟೇಸ್ಟ್ ಕರೆಕ್ಟಾಗಿ ಬರ್ತಾ ಇಲ್ಲ. ಈ ಒಂದು ಸಿಚುಯೇಷನಲ್ಲಿ ನಾವು ಏನೇನು ತಗೊಬೋದು, ನಾವು ತಗೊಳ್ಳೋದ್ರಿಂದ ನಮ್ಮ ರುಚಿ ನಮಗೆ ವಾಪಸ್ ಬರುತ್ತೆ ಆಹಾರದಲ್ಲಿ. ಈ ರುಚಿ ಹೊಟ್ಟೋಗಿದೆ ಆಹಾರದಲ್ಲಿ. ಇವಾಗ ಯಾರೋ ಒಬ್ರು ಇದ್ದಾರೆ, ಪೇಷಂಟ್ ಇದ್ದಾರೆ, ಅವ್ರಿಗೆ ರುಚಿ ಹೊಟ್ಟೋಗಿದೆ ಅಂತ ಹೇಳ್ತಾರೆ. ಅವ್ರಿಗೆ ಇಷ್ಟವಾಗಿರೋ ಪದಾರ್ಥನೇ ಅವ್ರ ಮುಂದೆ ಇಟ್ಟರೆ ಅವ್ರಿಗೆ ತಿನ್ನೋಕ್ಕಾಗ್ತಾ ಇಲ್ಲ, ಹಸಿವಾಗ್ತಾ ಇದೆ, ಆದರೆ ತಿನ್ನಿದ್ರೆ ರುಚಿ ಇಲ್ಲ. ಇದು ರುಚಿ ಇಲ್ಲದೆ ಇದ್ರೆ ಆಹಾರ ಸೇವನೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ನಮ್ಮ ಆಯುರ್ವೇದದಲ್ಲಿ ಅರೋಚಕ ಅನ್ನೋದು ಒಂದು ಕಾಯಿಲೆನೇ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ ಅದು. ಯಾಕಂದ್ರೆ ಇದನ್ನ ಸಾಲ್ವ್ ಮಾಡಿದ್ರೆ ರುಚಿ ಚೆನ್ನಾಗಿ ಹತ್ತಾ ಇದ್ರೆ ಆಹಾರ ಕೂಡ ಚೆನ್ನಾಗಿ ಸೇವನೆ ಮಾಡಬಹುದು ಅಂತ. ಈ ಅರೋಚಕಕ್ಕೆ ಹಲವಾರು ಕಾರಣಗಳು, ಮೆಂಟಲ್ ಸಮಸ್ಯೆಗಳು, ಮಾನಸಿಕ ಒತ್ತಡಗಳಿರ್ಬಹುದು ಅಥವಾ ದೈಹಿಕ ಸಮಸ್ಯೆಗಳಿರ್ಬೋದು. ಸಣ್ಣ ಸಣ್ಣ ಕಾಯಿಲೆ, ಜ್ವರ ಭೇದಿಯಿಂದ ಹಿಡಿದು ಕ್ಯಾನ್ಸರ್ ಅಂತ ದೊಡ್ಡ ದೊಡ್ಡ ಕಾಯಿಲೆಗಳಲ್ಲೂ ಕೂಡ ಈ ಒಂದು ಅರೋಚಕ ಸಿಚುಯೇಷನ್ ಬಂದೇ ಬರುತ್ತೆ. ಇದರಲ್ಲಿ ಏನೇನು ಆಹಾರ ತಿಂದರೆ ಒಳ್ಳೆಯದು? ನಾನು ಶುರು ಮಾಡೋದು ಗೋಧಿ ಐಟಮ್ಸ್, ಚಪಾತಿ ಹಾಗೂ ಚಪಾತಿ, ರೊಟ್ಟಿ, ರೋಟಿ ಇದೆಲ್ಲ ಹೇಳ್ತೀವಿ ನೋಡಿ. ಈ ಗೋಧಿ ಐಟಮ್ಸ್ ಸೇವನೆ ಮಾಡೋದ್ರಿಂದ ರುಚಿ ಚೆನ್ನಾಗಿ ಹತ್ತತ್ತೆ. ಹೆಸರುಬೇಳೆ ಐಟಮ್ಸು, ಹೆಸರುಬೇಳೆದು ಪಲ್ಯ, ಹೆಸರುಬೇಳೆದು ತವ್ವೆ, ಇವು ಸ್ವಲ್ಪ ಉಪ್ಪು, ಹಿಂಗು, ಮೆಣಸು ಇವೆಲ್ಲ ಹಾಕೋದ್ರಿಂದ ಕೂಡ ರುಚಿ ಚೆನ್ನಾಗಿ ಹತ್ತತ್ತೆ. ನಮ್ಮ ಆಯುರ್ವೇದದಲ್ಲಿ, ನಮ್ಮ ದೇಶದ ಪದ್ಧತಿ, ಆಹಾರ ಪದ್ಧತಿಯಲ್ಲಿ ಎಲ್ಲ ಥರದ ಸ್ಪೈಸಸ್ ಕೂಡ ನಾವು ಉಪಯೋಗಿಸ್ತೀವಿ. ಅವು ರುಚಿಕರ ಜಾಸ್ತಿ. ಮೊದಲನೇದು ರುಚಿ ಥರದ್ದು ಯಾವುದು ಅಂದರೆ ಹಿಂಗು, ನೆಕ್ಸ್ಟು ಮೆಣಸು, ನೆಕ್ಸ್ಟು ಜೀರಿಗೆ, ಇನ್ನೊಂದು ಶುಂಠಿ. ಸೊ ಇವೆಲ್ಲ ಬೇರೆ ಬೇರೆ ಥರದ್ದು ಆಹಾರದಲ್ಲಿ ಚೆನ್ನಾಗಿ ರುಚಿ ತರುತ್ತೆ ಈ ನಮ್ಮ ಸ್ಪೈಸಸ್ಸು. ಮತ್ತೊಂದು ಒಳ್ಳೆ ಸ್ಪೈಸ್ ಏನು ಅಂದರೆ ಸೋಂಪು. ಈ ನಾವು ರೆಸ್ಟೋರೆಂಟ್ಸ್ಗೆಲ್ಲ ಹೋದಾಗ ಊಟದ ನಂತರ ಸೋಂಪು ಕೊಡ್ತಾರೆ ಅದನ್ನು ತಿನ್ನೋದಕ್ಕೆ. ಈ ಸೋಂಪು ಕೂಡ ಯಾರಾದರೂ ಪೇಷಂಟ್ ಒಬ್ರು ಇದ್ರು ಅದು ರುಚಿ ಆಗ್ತಾ ಇಲ್ಲ ಅಂದರೆ ಸೋಂಪು ಬಾಯಲ್ಲಿ ಅಗಿತಾ ಇರೋದ್ರಿಂದ ಕೂಡ ಈ ಸೋಂಪು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಈ ಅಕ್ಕಿಯಲ್ಲಿ ಯಾವ ಥರದ ಗಂಜಿ ತಗೊಂಡ್ರೆ ಚೆನ್ನಾಗಿ ರುಚಿಕರ ಅಂದರೆ ಕೆಂಪಕ್ಕಿ ಗಂಜಿ. ಕೆಂಪಕ್ಕಿ ಗಂಜಿ ಸೇವನೆ ಮಾಡೋದ್ರಿಂದ ಕೂಡ ರುಚಿ ಚೆನ್ನಾಗಿ ಬರುತ್ತೆ. ಈ ನಾನ್ ವೆಜಿಟೇರಿಯನ್ಸಲ್ಲಿ ಈ ಮೇಕೆ ಮಾಂಸ, ಕುರಿ ಮಾಂಸಗಳ ಸೇವನೆ ಮಾಡೋದ್ರಿಂದ ಕೂಡ ರುಚಿ ಹೊಟ್ಟೋಗಿದ್ರೆ ರುಚಿ ಚೆನ್ನಾಗಿ ಬರುತ್ತೆ. ಕಬ್ಬು ಅದನ್ನು ತುಂಡು ಮಾಡಿ ಅದನ್ನು ಅಗಿಯೋದು ಕೂಡ ರುಚಿ ಕಳೆದೋಗಿರೋರು ರುಚಿ ಚೆನ್ನಾಗಿ ಬರುತ್ತೆ. ಮೂಲಂಗಿ, ಬದನೆಕಾಯಿ, ಆಮೇಲೆ ಇದು ಡ್ರಮ್ ಸ್ಟಿಕ್ಸು ಕೂಡ, ನುಗ್ಗೆಕಾಯಿ ಕೂಡ ತುಂಬ ಹೆಲ್ಪ್ಫುಲ್ಲು. ಈ ನುಗ್ಗೆಕಾಯಿನ ಹಾಕಿ ಚೆನ್ನಾಗಿ ಕಚ್ಚೋದ್ರಿಂದ ಏನಾಗುತ್ತೆ, ನಮ್ಮ ಬಾಯಲ್ಲಿರೋದು ಎಲ್ಲ ಸಲೈವೇಷನ್ ಚೆನ್ನಾಗಾಗಿ ನಾವು ರುಚಿ ಕಳ್ಕೊಂಡಿರೋದು ಕೂಡ ಚೆನ್ನಾಗಿ ಬರುತ್ತೆ. ಈ ಹಣ್ಣುಗಳಲ್ಲಿ ಯಾವುದು ಅತಿ ಉತ್ತಮವಾಗಿರೋದು ಅಂದರೆ ಒಂದು ಬಾಳೆಹಣ್ಣು, ಇನ್ನೊಂದು ದಾಳಿಂಬ್ರೆ ಹಣ್ಣು. ದಾಳಿಂಬ್ರೆ ಹಣ್ಣು ನಾನು ಹೇಳಿದ್ದೀನಿ, ನೀವು ಯಾವ ಥರದ್ದು ರುಚಿಯಿಂದ ಹಿಡ್ದು ಮೋಷನ್ಗೆ ಹೋಗೋ ಮೂಲ ವ್ಯಾಧಿವರೆಗೂ ಎಲ್ಲ ಕಂಪ್ಲೀಟ್ ಈ ಗಟ್ ಟ್ರ್ಯಾಕ್ಟ್ ಅಂತ ಕರಿತೀವಿ ನೋಡಿ, ಅದು ಎಲ್ಲದಲ್ಲೂ ಕಂಪ್ಲೀಟಾಗಿ ಒಳ್ಳೆ ರಾಮಬಾಣ ಅಂದರೆ ದಾಳಿಂಬ್ರೆ ಹಣ್ಣು. ದಾಳಿಂಬ್ರೆ ಹಣ್ಣು ಊಟಕ್ಕೆ ಮೊದಲು, ಊಟಕ್ಕೆ ಮಧ್ಯೆ, ಊಟ ಆಗಿದ್ಮೇಲೆ ಯಾವಾಗ ಬೇಕಾದ್ರೂ ಸೇವನೆ ಮಾಡ್ಬೋದು. ಅದು ಬೀಜದ ಸಮೇತ ಅಗಿರಿ ತಿಂದು ಸೇವನೆ ಮಾಡಿ, ಇದು ಕೂಡ ಎಲ್ಲ ಥರದ ಸಮಸ್ಯೆಗೆ ಹೆಲ್ಪ್ ಆಗತ್ತೆ ಬಾಳೆಹಣ್ಣು ಕೂಡ. ಮತ್ತೊಂದು ಹಾಲು, ತುಪ್ಪ, ಮಜ್ಜಿಗೆ ಹಾಗೂ ಮೊಸರು ಇಷ್ಟು ಕೂಡ ಸೇವನೆ ಮಾಡೋದು ನಮ್ಮ ರುಚಿನ ನಮಗೆ ವಾಪಸ್ ತಂದು ಕೊಡುತ್ತೆ. ಸೊ ಮಕ್ಕಳಲ್ಲೂ ಕೂಡ ಮಗು ತಿಂತಾ ಇಲ್ಲ ಅಂದರೆ ಇವೆಲ್ಲ ಆಹಾರ ಕೊಡ್ತಾ ಇರಿ, ನಾನು ಇಷ್ಟು ಕೊಡ್ತಾ ಇದ್ದೀನಲ್ವಾ, ಇದು ತಗೊತಾ ಇದ್ರೆ ಮಗುನು ಕೂಡ ಆಸಕ್ತಿ ತೋರಿಸುತ್ತೆ ಆಹಾರ ಸೇವನೆ ಮಾಡೋದಕ್ಕೆ. ಮಾವಿನ ಹಣ್ಣು, ಮಾವಿನಕಾಯಿ, ಯಾರಾದ್ರೂ ರುಚಿ ಕೆಟ್ಟೋಗ್ಬಿಟ್ಟಿತ್ತು, ಸರಿ ಊಟ ಮಾಡ್ತಾ ಇಲ್ಲ, ಮಾವಿನ ಹಣ್ಣು ಮಾವಿನಕಾಯಿ ಕಟ್ ಮಾಡಿಕೊಡಿದ್ರೆ ಅದು ತಂಪು ಕೊಡುತ್ತೆ, ಅದು ರುಚಿ ಕೊಡುತ್ತೆ ಬಾಯಲ್ಲಿ. ಖರ್ಜೂರ, ಒಣದ್ರಾಕ್ಷಿ, ಈ ಸುಲ್ತಾನಾಸು, ಡೇಟ್ಸು ಇವೆಲ್ಲ ಬರುತ್ತೆ ನೋಡಿ, ಇದರಲ್ಲಿ ಸ್ವಲ್ಪ ಮಧುರ ಅಂಶ ಇರುತ್ತೆ. ಇದು ಕೂಡ ಮಕ್ಕಳಲ್ಲಿ ಸರಿ ಊಟ ಮಾಡ್ತಾ ಇಲ್ಲ ಅಂದ್ರೆ ಇವು ತಿನ್ನಿಸಿ. ಚಾಕ್ಲೇಟ್ ಗಿಕ್ಲೇಟ್ ತಿನ್ಸಕ್ಕೆ ಹೋಗಬೇಡಿ, ಇವು ತಿನ್ನಿಸಿ. ಮೊಸರು ತಿನ್ನಿಸಿ, ಹಾಲು ತಿನ್ನಿಸಿ, ಖರ್ಜೂರ ದ್ರಾಕ್ಷಿಗಳು ತಿನ್ನಿಸಿ, ಮಾವಿನ ಹಣ್ಣು ತಿನ್ನಿಸಿ. ಇನ್ನೊಂದು ಎರಡು ಇಂಪಾರ್ಟೆಂಟು ಹಣ್ಣುಗಳು ಹೇಳ್ತೀನಿ, ಆಯುರ್ವೇದದಲ್ಲಿ ಮದ್ದಾಗಿ ಉಪಯೋಗಿಸ್ಬೋದು. ಒಂದು ಬೆಟ್ಟದ ನೆಲ್ಲಿಕಾಯಿ, ಇನ್ನೊಂದು ಹರಿತಕಿ ಅಂತ ಕರಿತೀವಿ, ಅಳಲೆಕಾಯಿ. ಅಳಲೆಕಾಯಿನ ಅಗದಿ ಬಿಟ್ಬಿಡ್ಬೋದು, ಇದು ಕೂಡ ರುಚಿನ ವಾಪಸ್ ತರಿಸುತ್ತೆ. ಎಲ್ಲ ಮುಖ ರೋಗಗಳಲ್ಲಿ ಈ ಅಳಲೆಕಾಯಿ ಸ್ವಲ್ಪ ತಗೊಂಡು ಅಗದು ಬಿಟ್ರೆ ಆ ಮುಖ ರೋಗಗಳೆಲ್ಲ ದೂರ ಆಗೋಗ್ಬಿಡುತ್ತೆ. ಬಟ್ ಬೆಸ್ಟ್ ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ. ಒಂದು ಮಗು ಕೂಡ ಈಗ ನೋಡಿ, ಈ ಬೆಟ್ಟದ ನೆಲ್ಲಿಕಾಯಲ್ಲಿ 6 ರಸಗಳಿದೆ. 6 ರಸ, ಇದು 5 ರಸಗಳಿದೆ. ಈ 5 ರಸಗಳಲ್ಲಿ ಒಂದು ರಸ ಇಲ್ಲ, ಯಾವುದು ಅಂದ್ರೆ ಆಮ್ಲ ರಸ. ಈ ಒಂದು ಆಮ್ಲ ರಸ ಸೇರ್ಕೊಂಡ್ಬಿಡ್ತು ಅಂದ್ರೆ ಕಂಪ್ಲೀಟ್ ಪ್ಯಾಕೇಜ್ ಆಗೋಯ್ತಿದು. ಇದನ್ನ ಬಾಯಲ್ಲಿ ಅಗೆಯೋದ್ರಿಂದ ಏನಾಗತ್ತೆ, ಚೆನ್ನಾಗಿ ನಮ್ಮ ಟೇಸ್ಟ್ ಬಡ್ಸ್ನೆಲ್ಲ ಆಕ್ಟಿವೇಟ್ ಮಾಡಿ ತಿನ್ನ ಆಹಾರದಲ್ಲಿ ಒಳ್ಳೆ ರುಚಿ ಬರುತ್ತೆ. ಬೆಟ್ಟದ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ, ಮುರಬ್ಬ, ಇದು ಏನೇನಿದೆ ಬೆಟ್ಟದ ನೆಲ್ಲಿಕಾಯಿ ಜಾಮ್. ಮಕ್ಕಳಿಗೆ ಬೆಟ್ಟದ ನೆಲ್ಲಿಕಾಯಿ ಜಾಮ್ ಮಾಡಿ ಅದರಲ್ಲಿ ಸಕ್ಕರೆ ಸ್ವಲ್ಪ ಹಾಕ್ಬೋದು, ಜೇನುತುಪ್ಪ ಹಾಕಿ ಆ ಪಾಕ ತಣ್ಣಗಾಗಿದ್ಮೇಲೆ ಜೇನುತುಪ್ಪ ಸ್ವಲ್ಪ ಹಾಕಿ ಅದಕ್ಕೆ ನೀವು ಚಪಾತಿಗೆ ಹಾಕ್ಬಿಟ್ಟು ಕೊಟ್ಟು ಬಿಟ್ರೆ ಆ ಮಗು ತಿನ್ನಕ್ ಶುರು ಮಾಡುತ್ತೆ. ಅದು ದ್ರಾಕ್ಷಿದು ಜಾಮ್ ಹಾಕ್ಬೋದು. ಸೊ ಈ ರೀತಿ ಇನೋವೇಟಿವ್ ಆಗಿ ಮಾಡ್ಕೊಂಡು ಹೋಗ್ಬೋದು. ಈ ಸಂಚಿಕೆಯಲ್ಲಿ ನಾನು ಆಹಾರದಲ್ಲಿ ಏನೇನು ಮಾಡ್ಬೋದು, ಅದರಿಂದ ನಿಮ್ಮ ರುಚಿ ಕಳ್ಕೊಂಡಿರೋದು ವಾಪಸ್ಸು ನೀವು ಪಡಿಬೋದು ಅಂತ ನಾನು ತಿಳಿಸ್ಕೊಂಡೆ. ಮತ್ತೊಂದು ಎಪಿಸೋಡಲ್ಲಿ ಮತ್ತೊಂದಿಷ್ಟು ಮಾತಾಡೋಣ. ಅಲ್ಲಿ.